ಸೊ ಹಾಯ್ ಎಲ್ರಿಗೂ ನಮಸ್ಕಾರ. ನೋಡಿ, ಅಪರೂಪಕ್ಕೆ ವ್ಲಾಗ್ ಮಾಡ್ತೀವಿ. ಅಪರೂಪಕ್ಕೆ ಅವಾಗವಾಗ ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡು ಇವಾಗ ಬಂದು ವೆಯ್ಟ್ ಮಾಡ್ತಿದ್ದೆ ರ್ಯಾಪಿಡೋ. ಸ್ಪೀಡಾಗಿ ಇವಾಗ ಹೋಗಿ ಕೂತ್ಕೋಬೇಕು. ನಮ್ಮ ಪರಾಮ್ ನೋಡಿ. ಸೊ ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ ಹೇಳ್ತೀನಿ. ಆ್ಯಂಡ್ ನನ್ನ ಔಟ್ಫಿಟ್ನ ಆಮೇಲೆ ತೋರಿಸ್ತೀನಿ.
Yes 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 yes.
okay, ಬನ್ನಿ ಹೋಗೋಣ. ಏ ಪರಾಮ್,
ಅವ್ನು ಸೈಲೆಂಟಾಗಿ ನೋಡ್ತಿದಾರೆ ಪರು.
ಅವನು ಎಲ್ಲಾದರೂ ಟ್ರಾವೆಲ್ ಮಾಡ್ತಾ ಇದೀವಿ ಅಂತಂದ್ರೆ ಫುಲ್ ಕೀಪ್ ಕ್ವೈಟ್, ಮಾತಾಡಲ್ಲ, ಸೀರಿಯಸ್ ಆಗಿ ನೋಡ್ತಾ ಇರ್ತಾನೆ ಹೊರಗಡೆ ಎಲ್ಲ ಏನಿದೆ, ಎಲ್ಲಿಗೆ ಕರ್ಕೊಂಡು ಹೋಗ್ತಿದಾರೆ ಅಂತ.
ಹ್ಮ್
ಇವಾಗ ಟೈಮ್ ಬಂದ್ಬಿಟ್ಟು I think sharp five thirty ಆಗೋಗ್ಬಿಟ್ಟಿದೆ. ಎಲ್ಲಿ ಹೋಗ್ತಾ ಇದೀವಿ, ಬುಜ್ಜಿ ಎಲ್ಲಿ ಅಂತ ಕೇಳ್ತೀರಾ. ಬುಜ್ಜಿ ಡ್ಯಾಡಿ ಜೊತೆ ಆಲ್ರೆಡಿ ಮುಂದೆ ಹೋಗಿದ್ದಾನೆ. ಇನ್ನು ನಾವು ಮೂರು ಜನ ಮಾತ್ರ ಆಟೋ ರೈಡ್ ಹೋಗ್ತಾ ಇದೀವಿ.
ಒಂದ್ ಕಿಲೋಮೀಟರ್ ದೂರ ಅಷ್ಟೇ.
ನಮ್ಮ ಮಮ್ಮಿ ಕಾಲ್ ಮಾಡ್ತಾ ಇದ್ದಾರೆ, ಕಾಲ್ ಪಿಕ್ ಮಾಡೋರೇ ಇಲ್ಲ. ಅದರಲ್ಲಿ ನಮ್ಮ ಮೈಸೂರಲ್ಲಿ ಯಾವ ರೇಂಜ್ಗೆ ಟ್ರಾಫಿಕ್ ಅಂದ್ರೆ ಮೊದಲೇ ಪರವಾಗಿರ್ಲಿಲ್ಲ.
ಫುಲ್ ಬಿಸಿ ಬಿಡ.
ಹೌದಾ, ಅಪ್ಪಂಗ್ ಮಾಡಿ.
ಅಪ್ಪಂಗೆ ಹೋಗ್ತಾ ಇಲ್ಲ. ಯಾಕೆ ಇಷ್ಟು ಸೀರಿಯಸ್ ಮ್ಯಾನ್ ಆಗ್ಬಿಟ್ಟಿದಾರೆ ಅವ್ರು?
ಸೊ ಹಾಂ ಫ್ರೆಂಡ್ಸ್, ಮೊದಲೆಲ್ಲ ಮಮ್ಮಿ ಇವಾಗ ಎಲ್ಲೆಲ್ಲಿ ನೋಡಿ ಎಲ್ಲ ಕಡೆನೂ ಟ್ರಾಫಿಕ್ಕು.
ಆನಂದ ಮಾಡ್ಬಿಡ್ತಾರೆ. ಈಗ ಕ್ಯಾಮ್ರಾನು ಇದೆ ಇವಾಗ, ಅಲ್ಲಲ್ಲೇ ಹಾಕಿದ್ದಾರೆ.
ಹ್ಮ್ ಕ್ಯಾಮ್ರಾನು ಇದೆ.
ನಮ್ಮ ಊರ ಹತ್ರನೇ ಹಾಕ್ಬಿಟ್ಟಿದ್ದಾರೆ ಇವಾಗ.
ಹ್ಮ್
ನಮ್ಮ ಮನೆ ಕಟ್ಟ ಅಲ್ಲೇ ಹಾಕಿದ್ದಾರೆ ಸ್ವಲ್ಪ. ಅದು ರಿಂಗ್ ರೋಡ್ ಅಲ್ವಾ?
ಅವಾಗ ನಾ ಎಲ್ಲಾದ್ರೂ ಪ್ರಮೋಷನ್ ಆದ್ರೆ ನಮ್ಮ ಮಮ್ಮಿಗೆ, ಮಮ್ಮಿ ಶಾರ್ಪ್ ಇಷ್ಟು ಟೈಮಿಗೆ ಬರ್ತೀನಿ ಅಂತ ಹೇಳ್ತಿದ್ದೆ.
ಹಲೋ, ಅಲ್ ಏನ್ ಮಾಡ್ತೀರಿ ಮನು?
ಪರಮ್, ಓಯ್ ಪರಮ್, ಪರು.
ಫ್ರೆಂಡ್ಸ್, ನೆನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, because ಅಲ್ಲಿಂದ ಬಂದಿದ್ದೆ ತುಂಬಾ ಟೈಮ್ ಆಯಿತು. I think one second, ಒಂದು ಏಳು ಮುಕ್ಕಾಲು ಎಂಟು ಗಂಟೆನೇ ಆಗೋಯಿತು. ಸೊ ಅಲ್ಲಿಂದ ಬಂದು ಅಲ್ಲಿಂದ ಬಂದು ಅಡುಗೆ ಮಾಡಿ ಮಕ್ಳಿಗೆ ತಿನ್ನಿಸಿ, ಮೊಳಕೆ ಕಾಳು ನೆನೆಸಿದ್ದೀನಿ, ಮಕ್ಳಿಗೆ ತಿನ್ನಿಸಿ ನಾವು ತಿಂದು ಮಲಗೋಷ್ಟರಲ್ಲೇ ಸಿಕ್ಕಾಪಟ್ಟೆ ಟೈಮ್ ಆಗೋಯಿತು. ಚಿಕ್ಕ ಚಿಕ್ಕ ಮಕ್ಕಳು ಮನೇಲಿದ್ದರು ಅಂದರೆ ನಿಮಗೆ ಗೊತ್ತು, ಅವ್ರನ್ನ ಹ್ಯಾಂಡಲ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಅಂತ. ನನಗೆ ಪರಮ್ ಚಿಕ್ಕವನಿದ್ದಾಗ ಅನ್ನಿಸ್ತಾ ಇತ್ತು, ಎಷ್ಟು ಬೇಗ ಅಂದರೆ ವಾಕರ್ಗೆ ಹಾಕಿದ್ರೆ ಓಡಾಡಂಗೆ ಆಗ್ತಾನೋ, ಎಷ್ಟು ಬೇಗ ದಬಾಕೋತಾನೆ, ಎಷ್ಟು ಬೇಗ ಕುತ್ಕೊಳ್ಳೋಕೆ ಟ್ರೈ ಮಾಡ್ತಾನೆ ಅಂತ. ಸಾಕು ಸಾಕಾಗ್ಬಿಟ್ಟಿದೆ. ಇವಾಗ ಕುತ್ಕೊಳ್ಳೋಕೆ ಟ್ರೈ ಬೇರೆ ಮಾಡ್ತಾನ, ಅವನನ್ನು ಹಿಡ್ದು ಹಿಡ್ದೇ ಸಾಕಾಗ್ಬಿಡುತ್ತೆ. ಅವ್ನಿಗೆ ಟೈಮ್ ಟೈಮ್ ಕರೆಕ್ಟಾಗಿ ತಿನ್ನಿಸ್ತಾ ಇರಬೇಕು, ಊಟ ಎಲ್ಲ ತಿನ್ನಿಸ್ತಾ ಇರಬೇಕು. ಸೊ ಹಾಗಾಗಿ ಈ ವ್ಲಾಗೆಲ್ಲ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನಿನ್ನೆ ಹೋಗಿದ್ದ ದೇವಸ್ಥಾನ ಬಂದ್ಬಿಟ್ಟು ಮಮ್ಮಿಯವರ ಅಪ್ಪನ ಊರು, ಗ್ರಾಮ ದೇವತೆ. ಎಲ್ರಿಗೂ ಈಗ ಮಾರಿ ಹಬ್ಬ ಶುರು ಆಯಿತು. ಸೊ ಫಸ್ಟು ಅವು ನಮ್ಮ ತಾತವ್ರ ಊರಿಂದನೇ ಶುರು ಆಗೋದು ಮಾರಿ ಹಬ್ಬ. ಇವತ್ತು ನಮ್ಮ ಮಮ್ಮಿಯವರ ತಂಗಿ ಮನೆಗೆ ಹೋಗಿದ್ದಾರೆ, ಅಲ್ಲಿ ಮಾರಿ ಹಬ್ಬ ಇದೆ ಅಂತ ಅಂದ್ಬಿಟ್ಟು. ಸೊ ಅಲ್ಲಿ ಮೂರೂರಿಗೆ ಒಂದು ಗ್ರಾಮ ದೇವತೆ ಇರೋದು. ತುಂಬಾ ಚೆನ್ನಾಗಿ ಮಾಡ್ತಾರೆ. ಆ ರಶಲ್ಲಿ ಸಾಕು ಸಾಕು ಅನಿಸ್ಬಿಡ್ತು. ಬುಜ್ಜಿ, ನಾನು, ಪರಮ್, ಮಮ್ಮಿ ಎಲ್ಲ ಲಾಕ್ ಆಗಿಬಿಟ್ಟಿದ್ದೀವಿ. ಅಂದರೆ ಅಲ್ಲಿ ಫಸ್ಟು ಮಕ್ಕಳನ್ನ ಮಾರಮ್ಮನ ದೇವಸ್ಥಾನಕ್ಕೆ ಕರ್ಕೋಗೋದು ನಮ್ಮ ಕಡೆ. ಏನಕ್ಕೆ ಅಂತಂದರೆ ಮಾರಮ್ಮನ ದೇವಸ್ಥಾನದಲ್ಲಿ ಕರ್ಕೋಗಿ ಹಿರಿಕೆ ಮಕ್ಕಳು ಅಂತ ಇರ್ತಾರೆ, ಅಲ್ಲಿ ಕುಣಿತಾ ಇದ್ರು ನೋಡಿ, ಅವ್ರ ಹತ್ರ ಕೊಟ್ಟು ಕುಣಿಸಿದ್ರೆ ಒಳ್ಳೇದಾಗತ್ತೆ ಅಂತ ಅಂದ್ಬಿಟ್ಟು. ಸೊ ಫಸ್ಟು ಬ ಕರ್ಕೊಂಡೋಗಿದ್ದೀವಿ ಅಲ್ವಾ ಮಾರಮ್ಮ, ಅಂದರೆ ಈ ಥರ ಹಬ್ಬಗಳು ಬಂದಾಗ. ಸೊ ಅಲ್ಲಿ ಕುಣಿಸ್ಬೇಕು ಅಂತ ಅಂದ್ಬಿಟ್ಟನೆ ಕಾದು ಸಿಕ್ಕಾಪಟ್ಟೆ ರಶ್ಶು ಜನಗಳು.
ಹೋಗೋಕ್ಕೂ ಆಗಲ್ಲ, ಮತ್ತೆ ಬರೋಕ್ಕಾಗಲ್ಲ. ಅಲ್ಲಿಂದ ಹೋದ್ವಿ ಅಂತಂದರೆ ಮತ್ತೆ ಬಂದು ಅಲ್ಲಿಗೆ ಸೇರೋಕ್ಕಾಗಲ್ಲ, ಅಷ್ಟು ರಶ್ ಇದ್ರು. ಹೆಂಗೋ ಹಂಗೋ ಹಿಂಗೋ ಮಾಡ್ಕೊಂಡು ಪಾಪ ಮಮ್ಮಿ ಅವ್ನ ಎತ್ಕೊಂಡು ಕುಣಿಸಿ ಮತ್ತೆ ಕರ್ಕೊಂಡು ಬಂದ್ವಿ. ಮತ್ತು ಮಕ್ಕಳನ್ನ ಫಸ್ಟ್ ಟೈಮ್ ಮಾರಮ್ಮನ ದೇವಸ್ಥಾನಕ್ಕೆ ಕರ್ಕೊ ಹೋಗ್ತಾ ಇದೀವಿ ಅಂತಂದರೆ ಅಲ್ಲಿ ಹಬ್ಬಕ್ಕೆ ಕೋಳಿನ ಕುಯ್ಕೊಂಡು ಬರಬೇಕು. ಕೋಳಿನ ಕೂಡ ಬಲಿ ಕೊಟ್ಟು ಮಾರಮ್ಮಂಗೆ ತಗೊಂಡು ಬಂದಿದ್ವಲ್ಲ, ಅದೇ ಅಡುಗೆ ಎಲ್ಲ ಮಾಡಿದ್ವಿ, ಆಯಿತು. ಇವಾಗ ಪರಮ್ ಮಲಗಿದ್ದಾನೆ. ಹಾಗೆ ಅಪ್ಪಲ್ಲಿ ನಾನು ವ್ಲಾಗ್ ಮಾಡ್ಕೊತಾ ಇದ್ದೀನಿ. ನಿಜವಾಗ್ಲೂ ಮನೆ ಬಿಟ್ಟು ಎಲ್ಲೂ ಹೋಗ್ತಿಲ್ಲ ನಾನು. ನಾನಾಯಿತು, ಮನೆ ಆಯಿತು, ಪರಮ್ ಆಯಿತು, ಅವ್ನು ನೋಡ್ಕೊಳ್ಳೋದ್ರಲ್ಲೇ ಒಂದಿನ ಹೆಂಗೆ ಕಳೆದೋಗ್ಬಿಡ್ತಿದ್ದೆ ಅನ್ನೋದೇ ನನಗೆ ಗೊತ್ತಾಗ್ತಿಲ್ಲ. ಸೊ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ, ಸುನಿಲ್ ಅಣ್ಣ ಏನಕ್ಕೆ ಬಂದಿಲ್ಲ, ಸುನಿಲ್ ಅವ್ರು ಏನಕ್ಕೆ ಬಂದಿಲ್ಲ, ಯಾವಾಗ ಬರ್ತಾರೆ, ಬರಬೇಕಿತ್ತಲ್ವ, ತುಂಬಾ ತಿಂಗಳಾಯಿತು, ಏನಾಯಿತು, ಏನಕ್ಕೆ ಬಂದಿಲ್ಲ, ಏನಕ್ಕೆ ಬಂದಿಲ್ಲ ಅಂತ ತುಂಬ ಜನ ಕೇಳ್ತಾಯಿದ್ರಿ. ನಮ್ಮ ಮನೇಲಿ ಕೆಮ್ಮಾಗಿ ಫ್ರೆಂಡ್ಸ್ ಇನ್ನೂ ಇಷ್ಟಿದೆ ನನಗೆ, ನೈಂಟಿ ನೈನ್ ಪರ್ಸೆಂಟ್ ವಾಸಿ ಆಗಿದೆ. ಬಟ್ ಈ ಟೈಮಲ್ಲಿ ಕೆಮ್ಮೆ ಏನಾದರೂ ಆಯಿತು ಅಂತಂದರೆ ಮುಗ್ದೇ ಹೋಯಿತು, ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಆದ್ರೂ ಹೋಗಲ್ಲ. ಸೊ ಮನೆ ಕೆಲಸ ಕೂಡ ಶುರುವಾಗಿದೆ. ನಮ್ಮ ಮನೆ ಕೆಲಸದಲ್ಲಿ ಅಲ್ಲಿ ಬ್ಯುಸಿ ಎಲ್ರೂ. ಇನ್ನು ಮನೇಲಿದ್ದರೆ ನಾನು ಪರಮ್ ಇಬ್ಬರೇ, ಬುಜ್ಜಿ ಸ್ಕೂಲ್ಗೆ ಹೋಗ್ಬಿಡ್ತಾನೆ. ಬೆಳಗ್ಗೆಯಿಂದ ಸಂಜೆವರೆಗೂ ನಾನು ಪರಮ್ ಇಬ್ಬರೇ. ಇನ್ನು ಮಮ್ಮಿನೂ ಅಲ್ಲಿಗೆ ಹೋಗ್ಬಿಡ್ತಾರ. ಸೊ ಎಲ್ಲರೂ ಅವ್ರವ್ರ ಕೆಲಸಗಳಿಗೆ ಹೋಗಿರ್ತಾರೆ, ಮಮ್ಮಿ ಅಲ್ಲಿ ನೋಡ್ಕೊಳಕ್ಕೆ ಹೋಗ್ತಾರೆ. ಇನ್ನು ನನಗೆ ಮನೇಲಿ ಪರಮ್ನ ನೋಡ್ಕೊಂಡು ನೋಡ್ಕೊಂಡು ಅವನ ಜೊತೆ ಎಷ್ಟು ಅಂತ ಆಟಾಡಲಿ, ಎಷ್ಟು ಅಂತ ಟೈಮ್ ಪಾಸ್ ಮಾಡಲಿ, ಏನೋ ಒಂಥರ ಅನಿಸ್ಬಿಟ್ಟಿದೆ. ಇವಾಗ ಸ್ವಲ್ಪ ಹಬ್ಬ ಅದು ಇದು ಅಂದ್ಕೊಂಡು ಸ್ವಲ್ಪ ಮನ್ ಮನೇಲೇ ಇದ್ದಾರೆ ಅವಾಗವಾಗ ಎಲ್ರೂ. ಇನ್ನು ಸುನೀಲ್ ಅವ್ರು ಏನಕ್ಕೆ ಬಂದಿಲ್ಲ ಅಂತ ಅಂದರೆ, ಸುನೀಲ್ ಅವ್ರಿಗೆ ಲೀವ್ ಸಿಕ್ಕಿಲ್ಲ, ಅದಕ್ಕೆ ಬಂದಿಲ್ಲ. ಗೊತ್ತಲ್ವಾ, ಹೋದ ವರ್ಷ ಪೂರ್ತಿ ಚೆನ್ನಾಗಿ ಬಂದಿದ್ದಾರೆ. ನನ್ನ ಪ್ರೆಗ್ನೆನ್ಸಿ ಡೆಲಿವರಿ ಆಗೋವರೆಗೂ ಚೆನ್ನಾಗಿ ಬಂದರು. ಗೌರಿ ಹಬ್ಬದ ಟೈಮಲ್ಲೂ ಬಂದು ಹೋಗಿದ್ದೆ ಅವರು. ಇನ್ನೂ ಲೀವ್ ಸಿಕ್ಕಿಲ್ಲ ಅವ್ರಿಗೆ ಬರೋದಕ್ಕೆ. ವೆರಿ ಸೂನ್ ಬರ್ತಾರೆ. ಏನಕ್ಕೆ ಕೋಪ ಮಾಡ್ಕೊಬಿಟ್ಟಿದ್ದಾರೆ ಸುನಿಲ್ ಅಣ್ಣ, ಇಲ್ಲ ಸುನಿಲ್ ಅಣ್ಣನ ಏನಕ್ಕೆ ತೋರಿಸ್ತಿಲ್ಲ ಅಂತ ತುಂಬ ಜನ ಕೇಳ್ತಾಯಿದ್ರಿ. ಕೋಪ ಇದೆಲ್ಲ ಮಾಡ್ಕೊಳ್ಳೋ ಸೀನೇ ಇಲ್ಲ ಅವರು. ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಸುನಿಲ್ ಅವರು ಇವಾಗ ಡೆಲ್ಲಿಲಿದ್ದಾರೆ. ಅವರು ವರ್ಕಿಂಗ್ ಬಂದ್ಬಿಟ್ಟು ಡೆಲ್ಲಿಯಲ್ಲಿ. ಅವ್ರು ನನ್ನ ಕರೀತಾ ಇದ್ದಾರೆ, ಕ್ವಾರ್ಟರ್ ಸಿಕ್ಕಿದೆ ಬಾ, ಕ್ವಾರ್ಟರ್ ಸಿಕ್ಕಿದೆ ಬಾ ಅಂತ. ನಾನು ಬಿಲ್ಕುಲ್ ನಾನು ಏನಾದರೂ ನಾನು ಬರಲ್ಲ ಅಂತ ಹೇಳ್ತಿದ್ದೀನಿ. ಇನ್ನೇ ನೀನು ಒನ್ ಇಯರ್ ಇದೆ ಸುನಿಲ್ ಅವರ ಡ್ಯೂಟಿ ಅಷ್ಟೇ, ಇನ್ನು ರಿಟೈರ್ಡ್ ಆಗ್ತಾರೆ. ನಾನಂತೂ ಬರಲ್ಲ ಯಾವುದೇ ಕಾರಣಕ್ಕೂ ಅಂತ. ಮಮ್ಮಿನೂ ಹೋಗು ಹೋಗು ಅಂತಿದ್ದಾರೆ, ಬುಜ್ಜಿನ ನಾನು ನೋಡ್ಕೋತೀನಿ ಹೋಗು ಅಂತ. ನಾನು ಹೇಳ್ತಾ ಇದ್ದೀನಿ, ಮಮ್ಮಿ ಬುಜ್ಜಿನ ಬೇಕಿದ್ರೆ ನಾನೇ ನೋಡ್ಕೋತೀನಿ, ಪರಮ್ನ ನನ್ನಿಂದ ಹ್ಯಾಂಡಲ್ ಮಾಡೋಕ್ಕಾಗಲ್ಲ ಅಂತ. ಮೇನ್ ರೀಸನ್ ಏನಪ್ಪ ಅಂತಂದರೆ ಮಕ್ಕಳು ಇಲ್ಲಿಂದ ಅಲ್ಲಿಗೋಗಿ ಅಡ್ಜಸ್ಟ್ ಆಗೋಷ್ಟರಲ್ಲಿ ಒಂದು ಈಗ ನಮ್ಮ ಮನೇಲಿ ಕೋಲ್ಡ್ ಆಗಿ ಕೆಮ್ಮು ನೆಗಡಿ ಆಗಿ ಬುಜ್ಜಿ ಫಿಫ್ಟೀನ್ ಡೇಸ್ ಮಲಗಿದ್ದ, ಪರಮ್ ಫಿಫ್ಟೀನ್ ಡೇಸು ಅವನು ಹುಷಾರು ಮಾಡೋ ಅಷ್ಟರಲ್ಲಿ ಈ ಚಿಕ್ಕ ಚಿಕ್ಕ ಮಕ್ಕಳು ಹುಷಾರು ತಪ್ಪಿದ್ರು ಅಂತಂದರೆ ನೋಡ್ಕೊಳ್ಳೋದು ಭಾರಿ ಕಷ್ಟ. ಅದು ಇಲ್ಲಿಂದ ಅಲ್ಲಿಗೆ ಹೋದ್ವಿ ಅಂತಂದರೆ ವೆದರು, ಫುಡ್ಡು ಅಲ್ಲಿಗೆ ಅಡ್ಜಸ್ಟ್ ಆಗಬೇಕು. ನನ್ನಿಂದ ಹ್ಯಾಂಡಲ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ನಾನು ನಮ್ಮ ಪರಮ್ಗೆ ಅಮ್ಮ ಆಗಿರ್ಬೋದು, ಬಟ್ ಕಂಪ್ಲೀಟಾಗಿ ಎಲ್ಲನೂ ಏನೇ ಆದರೂ ಸಣ್ಣ ಪುಟ್ಟದಿಂದನೂ ನೋಡ್ಕೊಳ್ಳೋದು ಮಮ್ಮಿನೇ. ಅಂದರೆ ಇಲ್ಲಿ ಎಲ್ಲರೂ ಇದ್ದಾರೆ, ಬಟ್ ಅಲ್ಲಿಗೆ ಚಿಕ್ಕ ಮಕ್ಕಳನ್ನ ಡೈರೆಕ್ಟಾಗಿ ಕರ್ಕೋದ್ರೂ ಅಲ್ಲಿ ವೆದರೆಲ್ಲ ಎಷ್ಟು ಹಾಟ್ ಇರುತ್ತೆ. ಅಂದರೆ ಈಗ ಎಷ್ಟು, ಈಗ ಒಂದು ಈ ಮಂತ್ ಕಳೆದು ಫೆಬ್ರವರಿ ಫಿಫ್ಟೀನ್ ಆದಮೇಲೆ ಹೆಂಗಿರುತ್ತೆ ವೆದರು ಅಂದರೆ ನಾವು ಇಮ್ಯಾಜಿನೇಷನ್ನು ಮಾಡ್ಕೊಳ್ಳೋಕ್ಕಾಗಲ್ಲ, ಹಾಗಿರುತ್ತೆ. ಕೋಲ್ಡ್ ಟೈಮಲ್ಲಿ ಸಿಕ್ಕಾಪಟ್ಟೆ ಕೋಲ್ಡು, ಬಿಸಿಲು ಟೈಮಲ್ಲಿ ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ. ಬಟ್ ಅಲ್ಲಿ ಫುಡ್ಡು ಎಲ್ಲನೂ ಕರೆಕ್ಟಾಗಿ ಅಡ್ಜಸ್ಟ್ ಆಗಲ್ಲ. ಹಾಗಾಗಿ ನಾನು ಬಿಲ್ಕುಲ್ ಬರಲ್ಲ ಅಂತ ಹೇಳಿದ್ದೀನಿ ಅಷ್ಟೇ. ಅದನ್ನು ಬಿಟ್ಟು ಇನ್ನು ಎಂಥದ್ದು ಇಲ್ಲ. ಇನ್ನು ಈ ಕಡೆ ಮನೆ ಕಟ್ಟೋ ಇದರಲ್ಲಿ ಅವ್ರು ಬ್ಯುಸಿ ಆಗಿಬಿಟ್ಟಿದ್ದಾರೆ. ಆ ನಡುವೆ ನಾನು ಸಣ್ಣ ಪುಟ್ಟ ನನ್ನ ನಾನು ನಮ್ಮ ಮಕ್ಕಳಿಂದ ಫ್ರೀ ತೊಗೊಂಡು ವ್ಲಾಗ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ. ಮಲಗಿರೋ ಟೈಮಲ್ಲಿ ಅಷ್ಟೋ ಎಷ್ಟೋ ವೀಡಿಯೋಗಳು ನಾನು ಪ್ರಮೋಷನ್ಗಳು ಮಾಡ್ಕೊಳ್ಳೋದೇ ದೊಡ್ಡ ವಿಷಯ ಆಗೋಗಿದೆ ಈಗ ನಿಜವಾಗ್ಲೂ. ಮಕ್ಕಳನ್ನ ಹ್ಯಾಂಡಲ್ ಮಾಡೋದು ಯಪ್ಪ, ಐದು ವರ್ಷ ಐದು ವರ್ಷದ ಮೇಲಾಗಿತ್ತು ಬುಜ್ಜಿನ ಹಿಂಗೆಲ್ಲ ಆಡಿಸಿ. ಬಟ್ ಪರಮಷ್ಟು ಕಾಟನ ಅವ್ನು ನಿಜವಾಗ್ಲೂ ನನಗೆ ಕೊಟ್ಟಿಲ್ಲ. ಬಟ್ ಏನು ಮಾಡೋದು, ಮಕ್ಕಳು ಮಕ್ಕಳನ್ನ ಸ್ವಲ್ಪ ಬೆಳೆಸೋವರೆಗೂ ಚಿಕ್ಕದ್ರಲ್ಲಿ ಈ ಥರ ಕಾಟ ಕೊಟ್ಕೊಂಡು ಅವ್ರು ಖುಷಿ ಖುಷಿಯಾಗಿ ಬೆಳೆಸೋದು ನಮ್ಮ ಕರ್ತವ್ಯ ಅಲ್ವಾ. ಅಷ್ಟೇ ಫ್ರೆಂಡ್ಸ್, ಏನೆಲ್ಲ ಬರ್ತಾರೆ ಸುನೀಲ್ ಅವರು ಆದಷ್ಟು ಬೇಗ, ಅಂದರೆ ಆದಷ್ಟು ಬೇಗ ಅಲ್ಲ, ಬರ್ತಾರೆ ವೆರಿ ಸೂನ್. ಲೀವ್ ಸ್ಯಾಂಕ್ಷನ್ ಆದಮೇಲೆ ಬರ್ತಾರೆ. ಇವತ್ತಿನ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ ಹೆಂಗಿರುತ್ತೆ ಅಂತ ಕಾಮೆಂಟ್ ಮಾಡಿ. ಇವಾಗಂತೂ ಪರಮ್ಗೆ ಊಟ ತಿನ್ಸೋದೇ ದೊಡ್ಡ ಒಂದು ಏನು ಚಾಲೆಂಜ್ ಅಂತ ಹೇಳ್ಬೋದು ನನಗೆ. ಏನಕ್ಕಂತಂದರೆ ಅವನು ಕೂತ್ಕೊಂಡು ಅಂದರೆ ಮಲ್ಕೊಂಡೆಲ್ಲ ತಿನ್ಸ್ಕೊಳ್ಳಲ್ಲ ಮೊದಲಿನ ಥರ. ಇವಾಗ ಕೂತ್ಕೊಂಡು ತಿನ್ಸ್ಕೋತಾನೆ, ಇಲ್ಲ ಅವನನ್ನು ಡೈವರ್ಟ್ ಮಾಡ್ತಾನೆ ಇರಬೇಕು ನಾನು. ಸೊ ಹಂಗೆ ಮಾಡಿ ಮಾಡಿ ಅವನಿಗೆ ಊಟ ಎಲ್ಲ ತಿನ್ನಿಸ್ಬೇಕು. ಹಾಗಾಗಿ ಈವ್ನಿಂಗ್ ಟೈಮ್ ಏನು ಮಾಡಿಬಿಡ್ತೀನಿ, ವಾಕರಲ್ಲಿ ಆಚೆ ಕರ್ಕೊಂಡು ಬಂದೆ ಅಂದರೆ ಮಕ್ಕಳೆಲ್ಲ ಆಟ ಆಡ್ತಾ ಇರ್ತಾರೆ ಹೊರಗಡೆ, ಮತ್ತು ಹಸು ಎಲ್ಲ ಹೋಗ್ತಾ ಇರುತ್ತೆ, ಬರ್ಡ್ಸ್ ಎಲ್ಲ ನೋಡಿಕೊಂಡು ಎಂಜಾಯ್ ಮಾಡ್ಕೊಂಡು ಊಟ ತಿಂತಾನೆ. ಇವಾಗಂತೂ ಅವನ್ನ ಹಿಡಿಯೋಕ್ಕೆ ಆಗಲ್ಲ, ವಾಕರಲ್ಲಿ ಓಡ್ಬಿಟ್ಟಿರ್ತಾನೆ ಆ ಕಡೆ ಈ ಕಡೆ. ಒಂಚೂರು ಕಣ್ಮುಚ್ಚಿದ್ರೆ ಸಾಕು ಆ ಕಡೆ ಈ ಕಡೆ ಜಂಪ್ ಮಾಡಿಬಿಟ್ಟಿರ್ತಾನೆ ಅವನು. ಸೊ ಹುಷಾರಾಗಿ ಅವನ್ನ ಹ್ಯಾಂಡ್ಲು ಮಾಡ್ಕೊಂಡು ಊಟನ ಆಟ ಆಡಿಸ್ಕೊಂಡೆ ತಿನ್ನಿಸ್ತೀನಿ. ಈ ಮೊಬೈಲ್ ಅಡಿಕ್ಟು ಮತ್ತು ಫೋನೆಲ್ಲ ಅಡಿಕ್ಟ್ ಮಾಡೋದಕ್ಕೆ ಹೋಗಿಲ್ಲ, ಅಂದರೆ ಟಿ ವಿ ಫೋನು ಎಲ್ಲ, ಅದರಿಂದ ಸ್ವಲ್ಪ ದೂರನೇ ಇಟ್ಕೊಂಡು ಈ ಥರ ಹೊರಗಡೆ ಎಲ್ಲ ತೋರಿಸ್ಕೊಂಡು ಊಟ ತಿನ್ಸೋಣ ಅಂತ. ಏನಕ್ಕಂತಂದರೆ ಮಕ್ಕಳು ತಿಂತಾರೆ ಅಂತ ಅಂದ್ಬಿಟ್ಟು ನಾವು ಅದಕ್ಕೆಲ್ಲ ಅಡಿಕ್ಟ್ ಮಾಡಿ ಮಾಡಿ ನಾವೇ ಒಂದಿನ ಬೈತೀವಿ, ಇದಕ್ಕೆಲ್ಲ ಅಡಿಕ್ಟ್ ಆಗಿದೆಯಾ ಅಂದ್ಕೊಂಡು ಅದನ್ನು ಬಿಡಿಸೋದು ಕಷ್ಟ ಅಂದ್ಬಿಟ್ಟು ನಾನು ಈ ಥರ ಮಾಡ್ತಾಯಿದ್ದೀನಿ. ಸೊ ಏನೋ ಒಂಥರ ಚಂದ ಅವನ ಜೊತೆ ಆಟ ಆಡ್ಕೊಂಡು, ಬಟ್ ಫುಲ್ಲು ಮುಖ ಪೂರ್ತಿ ಮಾಡ್ಕೊಬಿಡ್ತಾನೆ. ಅವ್ನು ಊಟ ತಿಂದಿದ್ದಾನ ನಾನು ಊಟ ತಿಂದಿದ್ದೀನ ಅನ್ನೋದೇ ಗೊತ್ತಾಗಲ್ಲ, ಆ ರೀತಿ ಮಾಡಿರ್ತಾನೆ ನನ್ನನ್ನು ಅವನನ್ನು ಇಬ್ಬರೂ. ಸೊ ಇವತ್ತಿನ ವ್ಲಾಗ್ ಇಷ್ಟೇ, ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. Thank you so much.